Welcome back to my YouTube channel. ನಾನಿವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಕಟೀಲು ದೇವಸ್ಥಾನಕ್ಕೆ. ಸೊ ನಂದು ಹೊರಟೆಲ್ಲ ಆಯಿತು, ಇನ್ನು ಹೋಗೋದೆ. ತುಂಬ ಟೈಮಿಂದ ಅಂದ್ಕೊಳ್ತಾ ಇದ್ದೆ ಕಟೀಲು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಇವತ್ತು ಟೈಮ್ ಬಂದಿದೆ. ಆಮೇಲೆ ನಾನು, ಅಮ್ಮ, ದೃಶ್ಯನ್ ಹೋಗ್ತಾ ಇದ್ದೀವಿ. ಸೊ ಇವತ್ತು ಟೆಂಪಲಲ್ಲಿ ಅಷ್ಟೊಂದು ವೀಡಿಯೋ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ನೋಡ ಎಷ್ಟಾಗುತ್ತೆ ಅಂತ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರು ಬೇಗೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ. ಆಮೇಲೆ ನಿಮ್ಮ ಜೊತೆ ನಾನೊಂದು ವಿಷಯನ ಶೇರ್ ಮಾಡ್ತಾ ಇದ್ದೀನಿ, ಅದೇನಂತ ಗೊತ್ತಾಗಬೇಕಾದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಎಸ್, ಇವಾಗ ಟೆಂಪಲ್ಗೆ ಹೋಗುವ. ಆಮೇಲೆ ನಾವು ಹೋದಾಗೆ ಹೊರಗಿಂದಲೇ ಕ್ಯೂ ಎಲ್ಲ ನಿಂತಿದ್ರು. ಸೊ ಫಸ್ಟ್ ಚಪ್ಪಲ್ ಸ್ಟ್ಯಾಂಡ್ ಹತ್ರ ಚಪ್ಪಲೆಲ್ಲ ಇಟ್ಟು ಆಮೇಲೆ ಒಳಗಡೆ ಹೋದ್ವಿ.
ದಾಲ ನೀರಿಜ್ಜದ.
ಹ್ಞೂ ದೃಶ್ಯನ್ ಹೋಗು ಹೋಗು. ನಾವೀಗ ರೀಚ್ ಆದ್ವಿ ಟೆಂಪಲ್ಗೆ. ಸೊ ಸ್ವಲ್ಪ ರಶ್ ಇದೆ. ಎಸ್, ನಾವೀಗ ಇನ್ನು ಒಳಗೆ ಹೋಗ್ಬೇಕು. ಆಮೇಲೆ ಒಳಗೆಲ್ಲ ವಿಡಿಯೋ ಎಲ್ಲ ಇರ್ಲಿಕ್ಕಿಲ್ಲ, ಸೊ ಒಳಗೆ ನಾನು ವಿಡಿಯೋ ಮಾಡ್ತಾ ಇಲ್ಲ. ಎಸ್, ಆಮೇಲೆ ಟೆಂಪಲ್ ಒಳಗಡೆ ಎಲ್ಲ ಹೋಗಿ ಆದ ನಂತರ ಊಟಕ್ಕೆ ಹೋದ ನಂತರ ಆನೆ ಹತ್ರ ಬಂದ್ವಿ. ಇಲ್ಲಿ ಆನೆ ಎಲ್ಲರಿಗೂ ಆಶೀರ್ವಾದ ಕೊಡ್ತಾ ಇತ್ತು, ಏನಾದರೂ ಕೊಡುವಾಗ ಆಶೀರ್ವಾದ ಮಾಡ್ತಾ ಇತ್ತು. ಇದ್ರ ಹೆಸರು ಮಹಾಲಕ್ಷ್ಮಿ ಅಂತ. ನಾನು ಕೂಡ ತುಂಬ ಟೈಮ್ ಆದ ನಂತರ ಆನೆಯಿಂದ ಆಶೀರ್ವಾದ ತಗೊಂಡೆ. ಆಮೇಲೆ ಆನೆಯ ಪಕ್ಕದಲ್ಲೇ ಗೋಶಾಲೆ ಕೂಡ ಇದೆ, ಇಲ್ಲಿ ನೋಡ್ಬೋದು.
ಆಮೇಲೆ ಟೆಂಪಲಿಂದ ಬರಬೇಕಾದ್ರೆ ದೃಶ್ಯನ್ ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಾ ಇದ್ದ. ಸೊ ಪಬ್ಬಾಸ್ಗೆ ಹೋದ್ವಿ.
Whenever you get lost, I will be there for you. I'll pick you up when you are down, down.
S, ಇದು ನಾನು ಟೆಂಪಲ್ ಹೋದ ಮರು ದಿವಸ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ನಾನು ಒಂದು ವಿಷಯನ ಶೇರ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಹೇಳಿದ್ದೆ. ಸೊ ಅದೇನಂತ ಹೇಳಿದರೆ, ಆ್ಯಕ್ಚುಲಿ ನಾನು ಹುಟ್ಟಿರೋದಕ್ಕಿಂತ ಮುಂಚೆನೇ ನನ್ನ ಅಪ್ಪ ಅಮ್ಮ ಒಂದು ಹರಕೆಯನ್ನು ಹೇಳ್ಕೊಂಡಿದ್ರಂತೆ ಕಟೀಲು ದೇವಿಗೆ. ಸೊ ಅದೇನಂದರೆ, ಆ್ಯಕ್ಚುಲಿ ನನಗೆ ಇಬ್ಬರು ಅಣ್ಣಂದಿರು. ಸೊ ಕೊನೆಯ ಮಗು ಹೆಣ್ಮಗಾಗಿ ಹುಟ್ಟಲಿ ಅಂತ ನನ್ನ ಅಪ್ಪ ಹರಕೆಯನ್ನು ಹೇಳ್ಕೊಂಡಿದ್ರಂತೆ. ಸೊ ಅದಾದ ನಂತರ ನಾನು ಹುಟ್ಟಿದ್ದು. ಸೊ ನಾನು ಹರಕೆಯಲ್ಲಿ ಹುಟ್ಟಿದ್ದು. ಆಮೇಲೆ ತುಂಬ ಜನರು ಅಂದರೆ ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳ್ತಿದ್ರಂತೆ ಇದು ಸಹ ಗಂಡು ಮಗು ಆಗ್ಬೋದು ಅಂತ. ಆಮೇಲೆ ಏನೋ ಗೊತ್ತಿಲ್ಲ, ದೇವಿಯ ಕೃಪೆಯಿಂದ ನನ್ನ ಅಪ್ಪ ಅಮ್ಮನಿಗೆ ಹೆಣ್ಮಗು ಆಯಿತು. ಸೊ ನಾನು ಹುಟ್ಟಿದೆ. ಎಸ್, ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳುವ ಅಂತ ಅಂದ್ಕೊಂಡೆ. ಆಮೇಲೆ ದುರ್ಗಾದೇವಿಯನ್ನು ನಾನು ತುಂಬ ನಂಬ್ತೀನಿ. ಏನೇ ಕಷ್ಟ ಕಾಲ ಬಂದಾಗಲೂ ದುರ್ಗಾದೇವಿಯನ್ನೇ ಫಸ್ಟ್ ನಂಬೋದು ನಾನು. ಆಮೇಲೆ ನೀವು ಕೂಡ ಈ ಥರದೇ ಬೇರೆ ಬೇರೆ ಹರಕೆ ಎಲ್ಲ ಹೇಳ್ಕೊಂಡಿರ್ಬೋದು. ಸೊ ನಿಮ್ಮ ಹರಕೆ ಸಹ ಈಡೇರಿರ್ಬೋದು. ಆಮೇಲೆ ಯಾರೆಲ್ಲ ಹರಕೆಯನ್ನು ಇನ್ನು ಹೇಳ್ಕೊಂಡಿದ್ದೀರಿ, ಸೊ ನಿಮ್ಮ ಹರಕೆ ಸಹ ಈಡೇರಲಿ. ದುರ್ಗಾದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe to my YouTube channel. ಇನ್ನು ಹೊಸ ವಿಡಿಯೋ ಸಿಗ್ತೀನಿ. ಬಾಯ್.